ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ date twenty four twelve two thousand twenty five ಬುಧವಾರ. ಇವತ್ತಿನ ಯಶವಂತಪುರ ಮಾರ್ಕೆಟ್ನ ರೇಟ್ನ ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ ಅಂತ ಹೇಳಿ ಭಾವಿಸ್ತೀನಿ. ಇವತ್ತು ಜಾಸ್ತಿ ವಿಡಿಯೋ ಇರೋದ್ರಿಂದ ಕಂಟಿನ್ಯೂ ವಿಡಿಯೋನೇ ಮಾ ಬಗ್ಗೆ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರೋವಂಥದ್ದು ಆಲೂಗಡ್ಡೆಗೆ ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡಬಹುದು. ಇವತ್ತು ಫ್ರೆಶ್ ಆಗಿರುವಂತಹ ಆಲೂಗಡ್ಡೆ ಕೂಡ ಯಶವಂತಪುರ ಮಾರ್ಕೆಟ್ನಲ್ಲಿದೆ ನೋಡಬಹುದು. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಇದು ಕೂಡ. ಆ್ಯಂಡ್ ಇವತ್ತು ಇವತ್ತಿನ ದಿನ ಜಾಸ್ತಿ ವೀಡಿಯೋಸ್ ಇದೆ ಅಂತ ಹೇಳಿದೆ. ಆ್ಯಂಡ್ ಸ್ವಲ್ಪ ವೀಡಿಯೋ ಕೂಡ ಲೆಂತ್ ಆಗಬಹುದು, ಸೊ ಯಾರು ಸ್ಕಿಪ್ ಮಾಡಬೇಡಿ, ಎಂಡ್ ತನಕ ನೋಡಿ, ನಿಮಗೊಂದು ಕ್ಲಾರಿಟಿ ಸಿಗುತ್ತೆ. ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಯಾಕಂದರೆ ಪ್ರತಿಯೊಂದು ವೀಡಿಯೋದಲ್ಲಿ ರೇಟನ್ನು ತಿಳಿಸಿದ್ದೀವಿ. ಆ್ಯಂಡ್ ಅವತ್ತು ಇವತ್ತಿನ ದಿನ ಏನು ರೇಟ್ ನಡೆಯುತ್ತೆ ಅದನ್ನ ನಾನು ನಿಮಗೆ ತಿಳಿಸ್ತಿರೋ ಅಂಥದ್ದು. ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ಲು. ಸೈಜ್ಗಳನ್ನ ಗಮನಿಸ್ಕೊಳ್ಳಿ, ಸೇಮ್ ಸೈಜು ನಿಮ್ಮಲ್ಲೂ ಇದ್ದಲ್ಲಿ ಸೊ ಹದಿನಾಲ್ಕು ರೂಪಾಯಿಗೆ ಒಂದು ಕೆ ಜಿ ಹೋಗುತ್ತೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಯಶವಂತಪುರ ಮಾರ್ಕೆಟಿಗಾರು ಬರಬಹುದು ಅಥವಾ ದಾಸನಪುರ ಮಾರ್ಕೆಟಿಗಾರು ಬರಬಹುದು. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಒಂದು ಕ್ವಿಂಟಲ್ ನೋಡಬಹುದು. ಆಲೂಗಡ್ಡೆ ಸೈಜ್ಗಳನ್ನ ಗಮನಿಸ್ಕೋಬೇಕಾಗತ್ತೆ. ಹದಿನೈದು ರೂಪಾಯಿಗೆ ಕೆ ಜಿ ಸಿಗ್ತಾರ ಸಿಗ್ತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ನೀವು ಮೊದಲೇ ಹೇಳಿದೆ, ನಿಮಗೆ ನಿಯರ್ ಬೈ ಇರುವಂತಹ ಮಾರ್ಕೆಟ್ಗೆ ನೀವು ಕೂಡ ಹೋಗಬಹುದು. ನೆಕ್ಸ್ಟ್ ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲು. ನೀವು ಆಲೂಗಡ್ಡೆಲೂ ರೇಟು ಜಾಸ್ತಿ ಆಗೋ ಅಂಥದ್ದನ್ನ ನೀವು ನೋಡಬಹುದು. ಕಂಟಿನ್ಯೂ ಇವಾಗ ಜಾಸ್ತಿನೇ ಇದೆ ನೋಡಬಹುದು. ಇಪ್ಪತ್ತು ರೂಪಾಯಿ ಮೇಲೇ ಒಳ್ಳೆ ಸೈಜಲ್ಲಿ ಇರುವಂತಹ ಆಲೂಗಡ್ಡೆಗೆ ಸಿಗ್ತಾ ಇದೆ. ಇದು ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡ್ಬೋದು ಸೈಜ್ಗಳು ಮಿಕ್ಸ್ ಇದೆ, ಬಟ್ ಕೆಂಪು ಮಣ್ಣಲ್ಲಿ ಬೆಳೆದಿರೋವಂಥದ್ದು ಮತ್ತು ಫ್ರೆಶ್ ಆಗಿದೆ. ಹಾಗಾಗಿ ಇಪ್ಪತ್ತೆರಡು ರೂಪಾಯಿಗೆ ಒಂದು ಕೆ ಜಿ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಸೊ ನೋಡಬಹುದು, ಹೋಲ್ಸೇಲ್ ರೇಟಲ್ಲಿ ಸಿಗ್ತಾ ಇದೆ ಯಶವಂತಪುರ ಮಾರ್ಕೆಟ್ನಲ್ಲಿ. ಸೊ ಯಾರೇ ಆಗಿರಬಹುದು, ನೀವು ಅಂಗಡಿ ಹಾಕಬೇಕು ಅನ್ನೋರಿದ್ದರೆ ಬಂದು ವ್ಯಾಪಾರನ ಮಾಡ್ಬೋದು. ಇದು ಇಪ್ಪತ್ತೆರಡು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ಹಾಗೆಯೇ ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ ಓಪನ್ ಮಾಡೋರು ಕೂಡ ಹೋಲ್ಸೇಲ್ ರೇಟಲ್ಲಿ ಕೊಂಡ್ಕೊಂಡು ಹೋಗಬಹುದು. ನೋಡಬಹುದು, ಕಡಿಮೆ ರೇಟಿಗೆ ಸಿಗತ್ತೆ ನಿಮಗೆ ಮಾರ್ಕೆಟಿಗೆ ಬಂದರೆ. ಆ್ಯಂಡ್ ನೀವು ಒಂದೊಳ್ಳೆ ರೇಟನ್ನು ಫಿಕ್ಸ್ ಮಾಡಿಕೊಂಡು ವ್ಯಾಪಾರನ ಮಾಡಬಹುದು. ಫ್ರೆಶ್ ಆಗಿರುತ್ತೆ, ಅದ್ರ ಜೊತೆಗೆ ನಿಮಗೆ ಬೇಕಾಗಿರುವಂತಹ ರೇಟಲ್ಲಿ ನೀವು ಕೊಂಡ್ಕೊಳ್ಬಹುದು. ಆ್ಯಂಡ್ ಆಲ್ರೆಡಿ ಅಂಗಡಿ ಇರೋರು ನೀವು ಕೂಡ ಬರಬಹುದು. ಇಪ್ಪತ್ನಾಲ್ಕು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಆ್ಯಂಡ್ ಅದರ ಜೊತೆಗೆ ನೀವು ನಮ್ಮ ಕರ್ನಾಟಕದ ಒಳಗಡೆ, ಸಾರಿ ಬೆಂಗಳೂರು ಒಳಗಡೆ ಇದ್ದಲ್ಲಿ ನಿಯರ್ ನಿಮಗೆ ನೀವು ಕೇಳಿರುವಂತಹ ಜಾಗಕ್ಕೆ ಕಳಿಸ್ಕೊಡ್ತಾರೆ. ತುಂಬ ದೂರ ಇದ್ದೀವಿ, ಕರ್ನಾಟಕದ ಒಳಗಡೆ ಇದ್ದೀವಿ, ಬೇರೆ ಬೇರೆ ಕಡೆ ಇದ್ದೀವಿ ಅಂದರೆ ಸೊ ನೀವು ಫಸ್ಟೇ ಕಾಲ್ ಮಾಡಿ ಕನ್ಫರ್ಮ್ ಮಾಡಿಕೊಂಡು ನೆಕ್ಸ್ಟು ಯಶವಂತಪುರ ಮಾರ್ಕೆಟಿಗೆ ಬರಬೇಕಾಗತ್ತೆ. ಇಪ್ಪತ್ತೇಳು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಇಪ್ಪತ್ತೇಳು ರೂಪಾಯಿಗೂ ಕೂಡ ಇವಾಗ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇದೆ. ಇಪ್ಪತ್ತೆಂಟು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ರೈತರು ಗಮನಿಸಬೇಕಾಗತ್ತೆ ರೇಟು ಎಷ್ಟು ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು. ಇಪ್ಪತ್ತೆಂಟು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಆಲೂಗಡ್ಡೆಗೆ. ಆ್ಯಂಡ್ ಫ್ರೆಶ್ ಆಗಿದ್ದಲ್ಲಿ ರೇಟ್ ಸಿಗತ್ತೆ, ಸೈಜ್ಗಳು ಚೆನ್ನಾಗಿರಬೇಕು, ರೇಟ್ ಸಿಗತ್ತೆ ನೋಡಬಹುದು.
ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ನಿಮಗೆ ಬೆಸ್ಟ್ ಟಾಪ್ ರೇಟ್ ಅಂದರೆ ನಿಮಗೆ ಇಪ್ಪತ್ತೆಂಟು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ. ಕೇವಲ ಹತ್ತು ರೂಪಾಯಿ ಹನ್ನೆರಡು ರೂಪಾಯಿಂದ ಶುರುವಾಗುತ್ತೆ ಆಲೂಗಡ್ಡೆ ರೇಟು. ಹ ಇಪ್ಪತ್ತೆಂಟು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇದೆ ಆಲೂಗಡ್ಡೆಗೆ. ಸೊ ಯಾರೆಲ್ಲ ಆಲೂಗಡ್ಡೆ ಬೆಳೆದಿರುವಂತಹ ರೈತರು ನೀವು ಯಶವಂತಪುರ ಮಾರ್ಕೆಟ್ಗೆ ತಂದು ಮಾರಬಹುದು. ಒಳ್ಳೆ ರೇಟಲ್ಲಿ ನಡೀತಾ ಇದೆ. ಆ್ಯಂಡ್ ಅದೇ ರೀತಿಯೇ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ನೀವು ತಂದಿರುವಂತಹ ಸೈಜ್ ವೈಸ್ ಮೇಲೆ ಡಿಪೆಂಡ್ ಆಗುತ್ತೆ. ಆ್ಯಂಡ್ ಫ್ರೆಶ್ ಆಗಿದ್ದರೆ ಒಳ್ಳೆ ರೇಟೇ ಸಿಗತ್ತೆ ಮಾರ್ಕೆಟ್ನಲ್ಲಿ. ಎಲ್ಲದನ್ನ ಗಮನಿಸ್ಕೊಳ್ಳಿ, ನೀವು ಕೂಡ ತಂದು ಯಶವಂತಪುರ ಮಾರ್ಕೆಟ್ಗೆ ತಂದು ವ್ಯಾಪಾರನ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರ್ಕೆಟೆಯ ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ನೋಡಬಹುದು, ಶುಂಠಿ ರೇಟ್ ಅಂತೂ ಕಂಟಿನ್ಯೂ ಜಾಸ್ತಿನೇ ಇದೆ. ಇದು ಮೂವತ್ತೆಂಟು ರೂಪಾಯಿ ಕೆ ಜಿ ಇದೆ, ಮೂರು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಹೊಸ ಶುಂಠಿ ಇದು ನೋಡಬಹುದು. ಆ್ಯಂಡ್ ಗೊತ್ತಾಗ್ತಿಲ್ಲ ನಿಮಗೆ, ಕ್ಲೀ ಕ್ಲಿಯರಾಗಿ ನೀವು ತಿಳ್ಕೊಳ್ಬೇಕು ಅಥವಾ ನಿಮಗೆ ಬೇಕು ಅಂತಲ್ಲಿ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟಿಗೆ ಬರ್ಬೋದು. ಇದು ನಲ್ವತ್ತ್ಮೂರು ರೂಪಾಯಿ ಕೆ ಜಿ ಇದೆ, ನಾಲ್ಕು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ನಿಮಗೆ ನಲ್ವತ್ತ್ಮೂರು ರೂಪಾಯಿಗೆ ಕೆ ಜಿ ಸಿಗ್ತಾ ಇದೆ ನೋಡಬಹುದು. ಆ್ಯಂಡ್ ಅದ್ರ ಜೊತೆಗೆ ಶುಂಠಿನ ಗಮನಿಸಬೇಕಾಗತ್ತೆ. ಶುಂಠಿನ ಗಮನಿಸ್ಕೊಂಡು ನೀವೇ ಡೈರೆಕ್ಟಾಗಿ ಮಾರ್ಕೆಟಿಗೆ ಬರೋದ್ರಿಂದ ಪ್ರತಿಯೊಂದನ್ನು ನೀವು ತಿಳ್ಕೊಂಡು ನೀವು ವ್ಯಾಪಾರನ ಮಾಡ್ಬೋದು. ಇದು ನಲ್ವತ್ತೈದು ರೂಪಾಯಿಗೆ ಒಂದು ಕೆ ಜಿ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು ಶುಂಠಿ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ರೈತರು ನೀವು ಬೆಳೆದಿರುವಂತಹ ಬೆಳೆ ಸೇಮ್ ಸೈಜಲ್ಲಿದ್ದು ಅಥವಾ ಸೇಮ್ ಇದೇ ರೀತಿಯೇ ಶುಂಠಿ ಇದ್ದಲ್ಲಿ ನಿಮ್ಮ ಶುಂಠಿ ಕೂಡ ಇದೇ ರೇಟಿಗೆ ಹೋಗುತ್ತೆ. ನಿಮ್ಮ ನಿಯರ್ ಬೈ ಇರುವಂತಹ ಮಾರ್ಕೆಟ್ನಲ್ಲಿ ಯಾವ ರೇಟಿಗೆ ಹೋಗುತ್ತೆ ಅನ್ನೋದನ್ನ ಚೆಕ್ ಮಾಡಿಬಿಟ್ಟು ನಿಮಗೆ ತುಂಬ ಲಾಸ್ ಆಗತ್ತಂದರೆ ಯಶವಂತಪುರ ಮಾರ್ಕೆಟ್ಗೆ ತರಬಹುದು. ನೋಡ್ಬೋದು, ಇದು ನಲ್ವತ್ತೈದು ರೂಪಾಯಿ ಕೆ ಜಿ ಇದೆ, ನಾಲ್ಕು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಶುಂಠಿ ರೇಟು ಇವಾಗ ಸದ್ಯದಲ್ಲಿ ಚೆನ್ನಾಗಿ ನಡೀತಾ ಇದೆ, ಅಂದರೆ ಟಾಪ್ ರೇಟಲ್ಲೇ ಹೋಗ್ತಾ ಇದೆ. ನಿಮಗೆ ನಲ ಮೂವತ್ತು ಮೂವತ್ತೈದು ರೂಪಾಯಿ ಮೇಲೇ ಹೋಗುತ್ತೆ ನೀವು ಯಾವ ರೀತಿ ಶುಂಠಿ ತಗೊಬಂದ್ರೂ ಕೂಡ. ಆ್ಯಂಡ್ ನಿಮಗೆ ಟಾಪ್ ರೇಟ್ ಅಂದರೆ ಐವತ್ತು ಐವತ್ತೈದು ಅರವತ್ತು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಅರವತ್ತೈದು ರೂಪಾಯಿ ಕೂಡ ಹೋಗುತ್ತೆ. ಇದು ನಲ್ವತ್ತೆಂಟು ರೂಪಾಯಿ ಕೆ ಜಿ ಇದೆ, ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ರೇಟ್ ಚೆನ್ನಾಗಿದೆ ಇವಾಗ ಮಾರ್ಕೆಟ್ನಲ್ಲಿ. ಯಾರೆಲ್ಲ ಶುಂಠಿ ಬೆಳೆದಿರುವಂತಹ ರೈತರು ಇದ್ದಲ್ಲಿ ಸೊ ನೋಡಿಕೊಂಡು ತರಬಹುದು. ಇದು ಐವತ್ತು ರೂಪಾಯಿ ಕೆ ಜಿ ಇದೆ, ಐದು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೀವು ಯಶವಂತಪುರ ಮಾರ್ಕೆಟಿಗೂ ಬರಬಹುದು ಅಥವಾ ದಾಸನಪುರ ಮಾರ್ಕೆಟಿಗಾರು ಬರಬಹುದು. ಮೇಯ್ನಾಗಿ ಅದನ್ನು ಗಮನಿಸ್ಕೊಳ್ಳಿ. ಇದು ಅರವತ್ತು ರೂಪಾಯಿ ಕೆ ಜಿ ಇದೆ, ಆರು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಅರವತ್ತು ರೂಪಾಯಿಗೆ ಒಂದು ಕೆ ಜಿ ಶುಂಠಿ ಸಿಗ್ತಾ ಇದೆ. ಅಂದರೆ ಇವಾಗ ಸದ್ಯದಲ್ಲಿ ಟಾಪ್ ರೇಟು ನಿಮಗೆ ಅರವತ್ತು ರೂಪಾಯಿ ತನಕ ನೀವು ನೋಡಬಹುದು. ಇದಕ್ಕೂ ಒಳ್ಳೆ ಸೈಜು ಅಥವಾ ಇದಕ್ಕೂ ಫ್ರೆಶ್ ಆಗಿದ್ದಲ್ಲಿ ನಿಮಗೆ ರೇಟು ಸಿಗತ್ತೆ. ಆ್ಯಂಡ್ ಹಳೆ ಶುಂಠಿ ತಂದಲ್ಲಿ ಒಳ್ಳೆ ರೇಟೇ ಸಿಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಎಲ್ಲದನ್ನು ಗಮನಿಸ್ಕೊಂಡು ನೀವು ಕೂಡ ವ್ಯಾಪಾರನ ಮಾಡಬಹುದು. ಶುಂಠಿ ಸದ್ಯದಲ್ಲಿ ಅಂದರೆ ನಿಮಗೆ ಒಂದು ತ್ರೀ ಫೋರ್ ಫೈವ್ ಮಂತ್ಸೇ ಆಗೋಯಿತು ಶುಂಠಿಗಂತೂ ಕಂಟಿನ್ಯೂ ಜಾಸ್ತಿ ರೇಟೇ ಇದ್ದಿದ್ದು. ಶುಂಠಿ ಕಡಿಮೆನೇ ಆಗಿಲ್ಲ, ಸದ್ಯದಲ್ಲಿ ಕಡಿಮೆ ಆಗಿಲ್ಲ. ಇನ್ನೂ ಶುಂಠಿ ರೇಟು ಆಗಬೇಕು ಅಂತ ಹೇಳಿ ಯಾರಾದರೂ ವೆಯ್ಟ್ ಮಾಡ್ತಾ ಇದ್ದರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಆ್ಯಂಡ್ ಯಾರಾದರೂ ಕಿತ್ತು ರೆಡಿ ಇದ್ದು ವ್ಯಾಪಾರನ ಮಾಡಬೇಕು ಅನ್ನೋರಿದ್ದರೆ, ಸೊ ಇವಾಗ ಶುಂಠಿ ರೇಟು ಸದ್ಯದಲ್ಲಿ ಈ ರೇಟಲ್ಲಿ ನಡೀತಾ ಇದೆ. ಅಂದರೆ ಅರವತ್ತು ರೂಪಾಯಿ ಅರವತ್ತೈದು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ನೀವು ಯಶವಂತಪುರ ಮಾರ್ಕೆಟಿಗೆ ಆಗಬಹುದು ಅಥವಾ ದಾಸನಪುರ ಮಾರ್ಕೆಟಿಗೆ ಆಗಬಹುದು, ತಂದು ವ್ಯಾಪಾರನ ಮಾಡಬಹುದು. ಇವಾಗ ನಾವು ಯಶವಂತಪುರ ಮಾರುಕಟ್ಟೆಯ ಮುಖ್ಯವಾಗಿರುವಂತಹ ಬೆಳ್ಳುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಯಾಕಂದರೆ ಬೆಳ್ಳುಳ್ಳಿಗೂ ಸಿಕ್ಕಾಪಟ್ಟೆ ರೇಟ್ ಆಗಿರುವಂಥದ್ದು. ಇದು ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ ಬೆಳ್ಳುಳ್ಳಿ ಸಿಗ್ತಾ ಇದೆ. ಬೆಳ್ಳುಳ್ಳಿ ನಿಮಗೆ ಸ್ಟಾರ್ಟಿಂಗ್ ರೇಟೇ ತೊಂಬತ್ತು ರೂಪಾಯಿ. ಇದು ಚಿಕ್ಕ ಸೈಜಲ್ಲಿದೆ, ಆದರೆ ತೊಂಬತ್ತು ರೂಪಾಯಿಗೆ ಒಂದು ಕೆ ಜಿ. ನೂರ ಹದಿನೈದು ರು ಹದಿನೈದು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಬೆಳ್ಳುಳ್ಳಿಗೆ ರೇಟು ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಮೂವತ್ತು ಮೂವತ್ತೈದು ರೂಪಾಯಿಗೆ ಇರುವಂತಹ ಬೆಳ್ಳುಳ್ಳಿ ಇವಾಗ ತೊಂಬತ್ತು ರೂಪಾಯಿ ನೂರು ರೂಪಾಯಿ ಕೊಡಬೇಕಾಗಿರುವಂತಹ ಪರಿಸ್ಥಿತಿ ಬಂದಿದೆ. ಅಂದರೆ ಬೆಳ್ಳುಳ್ಳಿಗೂ ಕೂಡ ರೇಟ್ ಜಾಸ್ತಿ ಆಗಿರೋಂಥದ್ದು ಗ್ರಾಹಕರಿಗೆ ನಿಜವಾಗ್ಲೂ ಶಾಕ್ ಆಗತ್ತೆ. ಒಂದು ಅಥವಾ ಒಂದು ಹತ್ತು ರೂಪಾಯೋ ಇಪ್ಪತ್ತು ರೂಪಾಯೋ ಜಾಸ್ತಿ ಆಗಿದ್ದರೆ ಹೇಗೋ ನಡೆದೋಗ್ಬಿಡೋದು. ಇಲ್ಲಿ ನಿಮಗೆ ಐವತ್ತು ರೂಪಾಯಿ ಅರವತ್ತು ಎಪ್ಪತ್ತು ರೂಪಾಯಿ ನಿಮಗೆ ಡಿಫ್ರೆನ್ಸ್ ಕಾಣಿಸ್ತಾ ಇದೆ. ನೂರ ಇಪ್ಪತ್ತು ರೂಪಾಯಿ ಕೆ ಜಿ ನೋಡ್ಬೋದು. ಇದು ನೂರ ಮೂವತ್ತು ರೂಪಾಯಿ ಕೆ ಜಿ ನೋಡಬಹುದು. ನಿಮಗೆ ಇದು ಅರವತ್ತು ರೂಪಾಯಿ ಎಪ್ಪತ್ತು ರೂಪಾಯಿ ಇರ್ತಿತ್ತು, ಈಗ ಒನ್ ಟು ಡಬ್ಬಲ್ ಆಗಿದೆ ಅಂತಲೇ ಹೇಳ್ಬೋದು. ನೂರ ಮೂವತ್ತು ರೂಪಾಯಿಗೆ ಕೆ ಜಿ ಸಿಗ್ತಾ ಇದೆ. ಸೊ ಎಲ್ಲದರಲ್ಲೂ ರೇಟ್ ಜಾಸ್ತಿ ಆಗಿದೆ. ಆದರೆ ಬೆಳ್ಳುಳ್ಳಿ ರೇಟು ನೀವು ಅಷ್ಟೊಂದು ತಿ ಇಷ್ಟೊಂದು ಜಾಸ್ತಿ ಆಗಿರೋದು ನೋಡೇ ಇರಲಿಲ್ಲ. ನೂರ ಮೂವತ್ತೈದು ರೂಪಾಯಿ ಕೆ ಜಿ ಇದು ನೋಡಬಹುದು. ನಿಮಗೆ ನೂರ ಹತ್ತು ನೂರ ಇಪ್ಪತ್ತು ಟಾಪ್ ರೇಟಲ್ಲಿರುವಂತಹ ಬೆಳ್ಳುಳ್ಳಿ ಸಿಗ್ತಾ ಇತ್ತು. ಇವಾಗ ನೂರ ಹತ್ತು ನೂರ ಇಪ್ಪತ್ತರಲ್ಲಿ ನೀವು ನೋಡಬಹುದು ಎಷ್ಟು ಚಿಕ್ಕ ಸೈಜಲ್ಲಿ ಇರುವಂತಹ ಬೆಳ್ಳುಳ್ಳಿ ಸಿಗ್ತಾ ಇದೆ. A one A two A three A four A ಏನು ಡಿವೈಡ್ ಮಾಡ್ತೀರಲ್ವ, ಸೊ ನೋಡಬಹುದು. ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಇದು ಕೂಡ ನೂರ ಮೂವತ್ತು ರೂಪಾಯಿಗೆ ಒಂದು ಕೆ ಜಿ. ಸಿಕ್ಕಾಪಟ್ಟೆ ರೇಟು ಬೆಳ್ಳುಳ್ಳಿಗೆ ಜಾಸ್ತಿ ಆಗಿರೋಂಥದ್ದು. ಫಸ್ಟು ಎಲ್ಲ ಹೇಳ್ತಾ ಇದ್ರಿ ಶುಂಠಿ ಬೆಳೆದಿರುವಂತಹ ರೈತರಿಗೆ ಸಂತೋಷ ಸುದ್ದಿ, ಯಾಕಂದರೆ ಶುಂಠಿ ರೇಟ್ ಜಾಸ್ತಿ ಆಗಿದೆ ಅಂತ ಹೇಳಿ ಹೇಳ್ತಾ ಇದ್ವಿ. ನೆಕ್ಸ್ಟು ಅದ್ರ ಜೊತೆಗೆ ಆಲೂಗಡ್ಡೆ ಕೂಡ ರೇಟ್ ಆಗಿರುವಂಥದ್ದು. ಆಮೇಲೆ ಈರುಳ್ಳಿಗೆ ಇವಾಗ ರೇಟ್ ಆಗಿರುವಂಥದ್ದು. ಶು ಬೆಳ್ಳುಳ್ಳಿಗೆ ಮಾತ್ರ ರೇಟೇ ಆಗಿರಲಿಲ್ಲ. ತುಂಬ ಟೈಮಿಂದ ವೆಯ್ಟ್ ಮಾಡ್ತಾನೆ ಇದ್ದರು ಬೆಳ್ಳುಳ್ಳಿ ಬೆಳೆದಿರೋರು. ನೋಡಬಹುದು ನೂರ ಅರವತ್ತು ರೂಪಾಯಿಗೆ ಕೆ ಜಿ ಇದು, ನೂರ ಐವತ್ತು ರೂಪಾಯಿಗೆ ಒಂದು ಕೆ ಜಿ ನೋಡಬಹುದು. ಬೆಳ್ಳುಳ್ಳಿನ ಸದ್ಯದಲ್ಲಿ ಯಾರೂ ತಗೊಳ್ಳೋಕ್ಕೆ ಆಗದೇ ಇರುವಂತಹ ರೇಟಿಗೆ ಹೋಗುತ್ತೆ ಏನೋ ಗೊತ್ತಿಲ್ಲ. ಯಾಕಂದರೆ ಇಷ್ಟೊಂದು ಟಾಪ್ ರೇಟ್ ಆಗಿದೆ. ನೂರ ಎಪ್ಪತ್ತು ರೂಪಾಯಿ ಇದೆ, ನೂರ ಎಂಬತ್ತು ನೂರ ತೊಂಬತ್ತು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ ಬೆಳ್ಳುಳ್ಳಿಗೆ. ಇನ್ನೂರು ರೂಪಾಯಿ ತನಕ ಹೋಗಿದೆ ಅಂದರೆ ಬೆಳ್ಳುಳ್ಳಿ ರೇಟು ಎಷ್ಟು ಜಾಸ್ತಿ ಆಗಿದೆ ಅಂತ ಹೇಳಿ ನೀವೇ ನೋಡಿ. ಒಂದು ಕೆ ಜಿಗೆ ನಾವು ಇವಾಗ ಹೇಳ್ತಿರುವಂಥ ರೇಟ್ ಇದು. ಏನೋ ಎರಡು ಕೆ ಜಿ ಅಥವಾ ಐವತ್ತು ಕೆ ಜಿಗೋ ಅಥವಾ ಹತ್ತು ಕೆ ಜಿಗೋ ಅಲ್ಲ, ಈ ರೇಟು ಬ ಕೇವಲ ಒಂದು ಕೆ ಜಿಗೆ ನೂರ ಎಪ್ಪತ್ತು ನೂರ ಎಂಬತ್ತು ರೂಪಾಯಿ ತನಕನೂ ಟಾಪ್ ರೇಟ್ ನಡೀತಾ ಇದೆ. ಅಂದರೆ ಬೆಳ್ಳುಳ್ಳಿ ಹೇಗೆ ಗ್ರಾಹಕರು ಕೊಂಡ್ಕೊಳ್ತಾರೆ? ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಬೆಳ್ಳುಳ್ಳಿ ಬೆಳೆದಿರುವಂಥ ರೈತರಿಗೆ ನಿಜವಾಗ್ಲೂ ಖುಷಿಯಾಗತ್ತೆ ಈ ರೇಟಲ್ಲಿ ಬೆಳ್ಳುಳ್ಳಿನ ವ್ಯಾಪಾರ ಮಾಡೋಕ್ಕೆ. ಆದಷ್ಟು ಜನ ಆದಷ್ಟು ಬೇಗ ಬೇಗನೆ ಬೆಳ್ಳುಳ್ಳಿ ಕಿತ್ತು ರೆಡಿ ಇದ್ದಲ್ಲಿ ನೀವು ತಕ್ಷಣವೇ ತಗೊಬಂದು ಮಾರಬಹುದು. ಯಾಕಂದರೆ ಇವಾಗ ಸದ್ಯದಲ್ಲಿ ಬೆಳ್ಳುಳ್ಳಿ ರೇಟು ಜಾಸ್ತಿ ಇದೆ. ನಿಮಗೆ ಈರುಳ್ಳಿ ರೇಟು ಜಾಸ್ತಿ ಇದೆ ಜಾಸ್ತಿ ಇದೆ ಅಂತಿದ್ವಿ, ಬಟ್ ಈರುಳ್ಳಿ ರೇಟು ನಲ್ವತ್ತು ರೂಪಾಯಿ ತನಕ ಟಾಪ್ ರೇಟ್ ಹೋಗಿತ್ತು. ಆವಾಗ ವ್ಯಾಪಾರನ ಆದಷ್ಟು ಜನ ಮಾಡಿದ್ದಾರೆ, ಮಾಡಿಲ್ಲ ಅನ್ನೋದೇನಿಲ್ಲ. ಬಟ್ ಇವಾಗ ಸಡನ್ನಾಗಿ ಡೌನ್ ಆಗಿಬಿಟ್ಟಿದೆ. ಅದೇ ರೀತಿನೇ ಹೇಳ್ತಾ ಇರೋದು, ಬೆಳ್ಳುಳ್ಳಿ ಕೂಡ ಇವಾಗ ಸದ್ಯದ ಮಟ್ಟಿಗೆ ಜಾಸ್ತಿ ಇದೆ. ಸೊ ಯಾವಾಗ ಡೌನ್ ಆಗುತ್ತೆ ಅನ್ನೋದು ಗೊತ್ತಿಲ್ಲ. ಆದಷ್ಟು ಮಟ್ಟಿಗೆ ಜನಗಳಿಗೆ ನಾನು ಹೇಳೋದಿಷ್ಟೇ, ರೈತರಿಗೆ ನೀವು ವ್ಯಾಪಾರನ ಮಾಡಿ, ಚೆನ್ನಾಗಿರುವಂತಹ ರೇಟಲ್ಲಿ ನೀವು ವ್ಯಾಪಾರನ ಮಾಡಿ. ಡೌನ್ ಆದ್ರ ಮೇಲೆ ಅಯ್ಯೋ ಡೌನ್ ಆಗೋಯ್ತು ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಳಕ್ಕಿಂತನೂ ರೇಟ್ ಇದ್ದವಾಗ ವ್ಯಾಪಾರನ ಮಾಡ್ಕೊಳ್ಳಿ. ಇವಾಗ ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಇವತ್ತು ಈರುಳ್ಳಿ ರೇಟು ಸ್ವಲ್ಪ ಕಡಿಮೆ ಆಗಿದೆ, ನೋಡಬಹುದು. ಐದು ರೂಪಾಯಿಗೆ ಕೆ ಜಿ ಇನ್ನೂರೈವತ್ತು ರೂಪಾಯಿ ಆಗುತ್ತೆ ಅರ್ಧ ಕ್ವಿಂಟಲ್, ಅಂದರೆ ಐವತ್ತು ಕೆ ಜಿಗೆ ಇನ್ನೂರೈವತ್ತು ರೂಪಾಯಿ ಆಗುತ್ತೆ. ಕಡಿಮೆ ರೇಟಿಗೆ ಸಿಗ್ತಾ ಇದೆ ಈಗ ಅಗೈನ್ ಮತ್ತೆ ಬೇ ಈರುಳ್ಳಿ ನಲ್ವತ್ತು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇತ್ತು ಒನ್ ವೀಕ್ ಬ್ಯಾಕು. ಬಟ್ ಇವಾಗ ಈರುಳ್ಳಿ ರೇಟು ಸಡನ್ನಾಗಿ ಡೌನ್ ಆಗಿರುವಂಥದ್ದು, ಇದನ್ನು ಗಮನಿಸಬೇಕಾಗತ್ತೆ. ಐದು ರೂಪಾಯಿ, ಆರು ರೂಪಾಯಿ, ಏಳು ರೂಪಾಯಿ ಕೆ ಜಿ ಮತ್ತೆ ಸ್ಟಾರ್ಟ್ ಆಗ್ತಾ ಇದೆ, ನಾಲ್ಕು ರೂಪಾಯಿ, ಐದು ರೂಪಾಯಿ, ಆರು ರೂಪಾಯಿ ಕೆ ಜಿಗೆ. ಸೊ ಇದನ್ನು ರೈತರು ಗಮನಿಸಬೇಕಾಗತ್ತೆ. ಸೊ ಯಾರೆಲ್ಲ ಇನ್ನೂ ರೇಟ್ ಆಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ರಲ್ವ, ನಿಮಗೆ ನಿಜವಾಗ್ಲೂ ಶಾಕಿಂಗ್ ವಿಷಯ ಅಂತಲೇ ಹೇಳಬಹುದು ಇದು. ಈರುಳ್ಳಿ ರೇಟು ಕಡಿಮೆ ಆಗಿರುವಂಥದ್ದು. ಇದು ಐದು ರೂಪಾಯಿ ಕೆ ಜಿ, ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಮೂವತ್ತೈದು ನಲ್ವತ್ತು ರೂಪಾಯಿ ಇರಬೇಕಾದ್ರೆ ಇನ್ನೂ ರೇಟ್ ಆಗಬಹುದೇನೋ ಅಂತ ಹೇಳಿ ಕಾಯ್ತಾ ಇದ್ರಿ. ಬಟ್ ತುಂಬ ಅರೈವಲ್ಸ್ ಬರ್ತಾನೆ ಇದೆ, ಹಾಗಾಗಿ ರೇಟು ಕಡಿಮೆ ಆಗಿರುವಂಥದ್ದು. ಆರು ರೂಪಾಯಿ ಕೆ ಜಿ ಇದೆ, ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ನೋಡಬಹುದು, ಸ್ಕಿನ್ ಔಟು ಮತ್ತು ಎಲ್ಲದು ಮಿಕ್ಸ್ ಇದೆ ಇದರಲ್ಲಿ, ಹಾಗಾಗಿ ಕಡಿಮೆ ರೇಟಿಗೆ ಇವಾಗ ಮತ್ತೆ ಸಿಗ್ತಾ ಇರೋಂಥದ್ದು. ಇದು ಕೂಡ ಆರು ರೂಪಾಯಿಗೆ ಕೆ ಜಿ ಇದೆ, ಆರುನೂರು ರೂಪಾಯಿ ಆಗುತ್ತೆ. ಒಂದು ವೀಕ್ ಬ್ಯಾಕ್ ಇದು ಹನ್ನೆರಡು ರೂಪಾಯಿ ಕೆ ಜಿ, ಹದಿನೈದು ರೂಪಾಯಿ ಕೆ ಜಿ ತನಕನೂ ಈ ಈರುಳ್ಳಿ ಹೋಗ್ತಾ ಇತ್ತು. ಆದರೆ ಇವಾಗ ಮತ್ತೆ ಆರು ರೂಪಾಯಿ ಕೆ ಜಿಗೆ ಬಂದಿದೆ. ಇದು ಏಳು ರೂಪಾಯಿ ಕೆ ಜಿ. ಸೇಮ್ ಈರುಳ್ಳಿ ನಾವು ಹೋದ ವಾರದಲ್ಲಿ ನೋಡೋದಾದರೆ ಹದಿನೆಂಟು ರೂಪಾಯಿ, ಹದಿನೇಳು ರೂಪಾಯಿ ನಡೀತಾ ಇತ್ತು ಇದಕ್ಕೆ. ಆದರೆ ಈಗ ಏಳು ರೂಪಾಯಿಗೆ ಬಂದು ನಿಂತಿದೆ. ಸೊ ಇದು ಮೇಯ್ನಾಗಿ ಗಮನಿಸಬೇಕಾಗತ್ತೆ ರೈತರು. ಅಗೈನ್ ಮತ್ತೆ ಈರುಳ್ಳಿ ರೇಟು ಕಡಿಮೆ ಆಗಿರೋವಂಥದ್ದು. ರೈತರು ಯಾರೆಲ್ಲ ಈರುಳ್ಳಿ ಬೆಳೆದಿರುವಂತಹ ರೈತರು ವೀಡಿಯೋಗಳನ್ನ ನೋಡ್ತಾ ಇರ್ತೀರಲ್ವ, ನಿಮಗೆ ನೀಟಾಗಿ ಅರ್ಥ ಆಗಬೇಕು ಅಂತ ಹೇಳಿಬಿಟ್ಟು ಪ್ರತಿ ಒಂದೊಂದು ಚಿಕ್ಕ ಚಿಕ್ಕ ವೀಡಿಯೋಗಳನ್ನ ಮಾಡಿಬಿಟ್ಟು ನಿಮಗೆ ಹಾಕ್ತಿರೋಂಥದ್ದು. ಐದು ರೂಪಾಯಿ ಆಗಿರ್ಬೋದು, ಆರು ರೂಪಾಯಿ ಈರುಳ್ಳಿ, ಏಳು ರೂಪಾಯಿಗೆ ಇರೋ ಸಿಗುವಂತಹ ಈರುಳ್ಳಿ, ಪ್ರತಿ ಒಂದು ಈ ವಿಡಿಯೋಗಳನ್ನ ಹಾಕಿ ನಿಮಗೆ ತಿಳಿಸ್ಕೊಡ್ತಿರೋವಂಥದ್ದು. ಇದು ಹತ್ತು ರೂಪಾಯಿಗೆ ಕೆ ಜಿ, ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ಲು. ನೋಡಬಹುದು, ಹತ್ತು ರೂಪಾಯಿಗೆ ಯಾವ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಿಗ್ತಾ ಇದೆ. ಇದೇ ಹೋದ ವಾರ ಇಪ್ಪತ್ತು ಇಪ್ಪತ್ತೆರಡು ರೂಪಾಯಿಗೆ ಹೋಗ್ತಾ ಇತ್ತು. ನೀವು ಗಮನಿಸಿದ್ರೆ ಗೊತ್ತಾಗತ್ತೆ, ವಿಡಿಯೋಗಳನ್ನ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ಹೋದ ವಾರದ ನನ್ನ ವಿಡಿಯೋಗಳನ್ನ ನೀವೇ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ಇದು ಹತ್ತು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಆಗುತ್ತೆ. ಇದು ನೋಡ್ಬೋದು, ಚೆನ್ನಾಗಿದೆ, ಡ್ರೈ ಆಗಿದೆ, ಆದರೆ ಹತ್ತು ರೂಪಾಯಿಗೆ ಸೈಜ್ ಚೆನ್ನಾಗಿ ಕಡಿಮೆ ಇದ್ದಾವೆ ಅಂತ ಹೇಳ್ಬಿಟ್ಟು ಹತ್ತು ರೂಪಾಯಿಗೆ ಕೊಡ್ತಿರೋಂಥದ್ದು ನೋಡಬಹುದು. ಇದು ಹನ್ನೊಂದು ರೂಪಾಯಿ ಕೆ ಜಿ ಇದೆ, ಸಾವಿರದ ನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸ್ಕಿನ್ ಔಟು ನೋಡಬಹುದು, ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಆ್ಯಂಡ್ ಅದೇ ರೀತಿ ಈರುಳ್ಳಿಗಳನ್ನ ಚೆಕ್ ಮಾಡ್ಕೊಳ್ಳಿ. ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ ಈರುಳ್ಳಿ ಯಾವ ಸೈಜಲ್ಲಿದ್ದಾವೆ ಆ್ಯಂಡ್ ಏನು ರೇಟ್ ನಡೀತಾ ಇದೆ, ಯಾವ ರೀತಿ ಕ್ವಾಲಿಟಿ ಇದೆ ಅನ್ನೋದನ್ನ ನೀವು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ. ನೋಡಬಹುದು, ಫ್ರೆಶ್ ಆಗಿದೆ ಇದು. ಆದರೆ ಹನ್ನೆರಡು ರೂಪಾಯಿಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಸಿಗ್ತಾ ಇರೋಂಥದ್ದು. ಹೋಲ್ಸೇಲ್ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಆ್ಯಂಡ್ ನೀವು ಕೂಡ ಯಶವಂತಪುರ ಮಾರ್ಕೆಟ್ಗೆ ಬಂದು ವ್ಯಾಪಾರನ ಮಾಡ್ಬೋದು. ಯಾರೇ ಆಗಿರಬಹುದು ಯಶವಂತಪುರ ಮಾರ್ಕೆಟ್ಗೆ ಬರಬಹುದು. ಇದು ಹನ್ನೆರಡು ರೂಪಾಯಿ ಕೆ ಜಿ ಇದೆ, ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡಬಹುದು, ಇದು ಕೂಡ ನಿಮಗೆ ಒಂದು ಒಳ್ಳೆ ರೇಟಲ್ಲಿ ಸಿಗ್ತಾ ಇದೆ ಇವಾಗ ರೇ ಇವಾಗ ನಮ್ಮ ಮಾರ್ಕೆಟ್ನಲ್ಲಿ ಹನ್ನೆರಡು ರೂಪಾಯಿಗೆ ನಿಮಗೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಸಿಗ್ತಾ ಇದೆ ಅನಿಸುತ್ತೆ. ನೋಡಬಹುದು, ನೀವು ಸೈಜ್ಗಳನ್ನ ಗಮನಿಸ್ಕೊಳ್ಳಿ.
ಯಾರೆಲ್ಲ ಗ್ರಾಹಕರು ವೆಯ್ಟ್ ಮಾಡ್ತಾಯಿದ್ದೀರಾ, ಕಡಿಮೆ ರೇಟ್ ಆಗತ್ತೆ ಅಂತ ಹೇಳಿಬಿಟ್ಟು ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ ನೋಡಬಹುದು. ಕಡಿಮೆ ರೇಟಿಗೆ ಇವಾಗ ಒಳ್ಳೆ ಈರುಳ್ಳಿ ಸಿಗ್ತಾ ಇರೋಂಥದ್ದು. ಇದು ಹದಿಮೂರು ರೂಪಾಯಿ ಕೆ ಜಿ ಇದೆ, ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಇದರಲ್ಲೇ ನೀವು ಸೈಜ್ಗಳನ್ನ ಗಮನಿಸ್ಕೊಬೇಕಾಗತ್ತೆ. ಆ್ಯಂಡ್ ಹದಿಮೂರು ರೂಪಾಯಿಗೆ ಒಳ್ಳೆ ರೇಟಲ್ಲಿ, ಕಡಿಮೆ ರೇಟಲ್ಲೇ ನಿಮಗೆ ಒಳ್ಳೆ ಬೆಸ್ಟ್ ಕ್ವಾಲಿಟಿ ಈರುಳ್ಳಿ ಸಿಗ್ತಾ ಇದೆ. ಸೊ ರೈತರು ನೀವು ಬೆಳೆದಿರುವಂತಹ ಬೆಳೆ ಈರುಳ್ಳಿ ಇದೇ ಸೇಮ್ ಸೈಜಲ್ಲಿದ್ದು ಸೇಮ್ ಕಲರ್ ಇದ್ದರೆ ಸೊ ಹದಿಮೂರು, ಹದಿನಾಲ್ಕು, ಹತ್ತು, ಹನ್ನೊಂದು, ಹನ್ನೆರಡು ಈ ರೇಟಲ್ಲೇ ಹೋಗುತ್ತೆ. ಇದು ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ, ಸಾವಿರದ ನಾನ್ನೂರು ರೂಪಾಯಿ ಆಗುತ್ತೆ. ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ನೀವು ಈರುಳ್ಳಿ ಬೆಳೆಯೋದು ಬೆಳೆದು ಬೆಳೆದು ಬಿಡ್ತೀರಾ, ಬಟ್ ಸೈಜ್ ವೈಸ್ಗಳನ್ನ ಮಾಡ್ಕೊಳ್ಳೋದೇ ತುಂಬ ಕಷ್ಟಕರವಾಗಿರುವಂತಹ ಕೆಲಸ ಅನಿಸುತ್ತೆ. ಹದಿನಾಲ್ಕು ರೂಪಾಯಿ ಕೆ ಜಿ ಇದೆ ನೋಡ್ಬೋದು. ಆ್ಯಂಡ್ ಅದಕ್ಕೆ ನಿಮಗೆ ಪರಿಹಾರ ಕೂಡ ನೆಕ್ಸ್ಟು ವೀಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ, ಯಾವ ರೀತಿ ಸೈಜ್ ವೈಸ್ಗಳನ್ನ ಮಾಡಬೇಕು ಅಂತ ಹೇಳಿಬಿಟ್ಟು ಅದಕ್ಕೆ ಪರಿಹಾರ ಏನು ಅನ್ನೋದನ್ನ ತಿಳಿಸ್ಕೊಡ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಇದು ಹದಿನೈದು ರೂಪಾಯಿ ಕೆ ಜಿ ಇದೆ, ಸಾವಿರದ ಐನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ಲು ನೋಡಬಹುದು. ಒಳ್ಳೆ ಸೈಜ್ ವೈಸ್ನ ಮಾಡ್ಕೊಂಡು ಬಂದ್ರೇ ಮಾರ್ಕೆಟ್ನಲ್ಲಿ ರೇಟ್ ಸಿಗೋ ಅಂಥದ್ದು. ಇದು ಹದಿನಾರು ರೂಪಾಯಿ ಕೆ ಜಿ ಇದೆ, ಸಾವಿರ ರೂಪಾಯಿ ಸಾವಿರದ ಆರುನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಹದಿನಾರು ರೂಪಾಯಿಗೆ ಒಂದು ಕೆ ಜಿ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. ಸೊ ಯಾರೇ ಆಗಿರಬಹುದು, ಎಷ್ಟೇ ದೂರದಿಂದನಾದರೂ ಬರಬಹುದು, ಮಾರ್ಕೆಟ್ಗೆ ಬಂದು ರೈತರೇ ಆಗಿರಬಹುದು, ಗ್ರಾಹಕರೇ ಆಗಿರಬಹುದು, ವ್ಯಾಪಾರನ ಮಾಡಬಹುದು. ಎ ಪಿ ಎಮ್ ಸಿ ಬಂದುಬಿಟ್ಟು ನಿಮಗೆ ರೈತರಿಗೂ ಕೂಡ ಒಂದು ಒಳ್ಳೆಯ ಮಾರ್ಕೆಟ್ ಅಂತಲೇ ಹೇಳ್ಬೋದು, ಗ್ರಾಹಕರಿಗೂ ಒಂದು ಒಳ್ಳೆ ರೀತಿಯಲ್ಲಿ ರಿಯಾಯಿತಿ ಬೆಲೆಯಲ್ಲಿ ಸಿಗೋವಂಥದ್ದು. ಹದಿನೇಳು ರೂಪಾಯಿ ಕೆ ಜಿ ಇದೆ, ಸಾವಿರದ ಏಳ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡ್ಬೋದು. ನಿಮಗೆ ಇಲ್ಲಿ ಮಾರ್ಕೆಟ್ನಲ್ಲಿ ನಿಮಗೆ ಯಾವುದೇ ರೀತಿಯ ಮೋಸ ಆಗಲ್ಲ, ಯಾಕಂದರೆ ಇದು ಗೌರ್ಮೆಂಟ್ ಕಡೆಯಿಂದ ಇರೋದ್ರಿಂದ ಒಂದು ನಿನ್ನ ನೆಕ್ಸ್ಟು ಅವತ್ತಿನ ದಿನವೇ ನಮ್ಮ ಅಂಗಡಿಗೆ ತಗೊಬಂದಲ್ಲಿ ಕ್ಯಾಶ್ ಕೂಡ ನಿಮಗೆ ಸಿಗುವಂಥದ್ದು ನೋಡಬಹುದು. ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು ನೋಡ್ಬೋದು. ಸೈಜ್ಗಳನ್ನ ಗಮನಿಸ್ಕೊಳ್ಳಿ. ಇದೇ ಸೈಜಲ್ಲಿರುವಂತಹ ಈರುಳ್ಳಿ ಒಂದು ವೀಕ್ ಬ್ಯಾಕು ನಿಮಗೆ ಮೂವತ್ತು, ಮೂವತ್ತೆರಡು, ಮೂವತ್ತ್ಮೂರು ರೂಪಾಯಿಗೆ ಹೋಗ್ತಾ ಇತ್ತು. ಬಟ್ ಇವಾಗ ಹದಿನೆಂಟು ರೂಪಾಯಿಗೆ ಒಂದು ಕೆ ಜಿ ಈರುಳ್ಳಿ ರೇಟು ಇವಾಗ ಸದ್ಯದ ಮಟ್ಟಿಗೆ ಸ್ವಲ್ಪ ಕಡಿಮೆ ಆಗಿದೆ, ಅಂದರೆ ತೀರಾ ಕಡಿಮೆ ಆಗಿಲ್ಲ. ಹದಿನೆಂಟು ರೂಪಾಯಿ ಟಾಪ್ ರೇಟ್ನ ಅಂತ ಹೇಳ್ತಾ ಇಲ್ಲ ಇವತ್ತಿನ ದಿನ. ಬಟ್ ಹದಿನೆಂಟು ರೂಪಾಯಿ ಟಾಪ್ ರೇಟ್ ಇರೋ ದಿನ ಎಷ್ಟೋ ದಿನ ನಾವು ನೋಡಿದ್ದೀವಿ. ಒಂದು ಮೂರ್ನಾಲ್ಕು ತಿಂಗಳೇ ಕಂಟಿನ್ಯೂ ನಮಗೆ ಹದಿನಾ ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು ರೂಪಾಯಿ ಟಾಪ್ ರೇಟ್ ನಡೀತಾ ಇತ್ತು. ಬಟ್ ಇವಾಗ ಅದಕ್ಕಿಂತ ಬೆಟರ್ ರೇಟಲ್ಲಿ ನಡೀತಾ ಇದೆ. ಸೊ ನೋಡಬಹುದು, ಇದು ಹದಿನೆಂಟು ರೂಪಾಯಿ ಕೆ ಜಿ ಇದೆ, ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ಕ್ವಿಂಟಲು. ಸೊ ಯಾರೇ ರೈತರು ನೀವು ತರಬೇಕು ಅಂದ್ರೂ ಕೂಡ ಇದೇ ರೀತಿ ಸೈಜ್ ವೈಸ್ಗಳನ್ನ ಮಾಡ್ಕೊಂಡು ಬನ್ನಿ. ಒಳ್ಳೆ ಸೈಜಲ್ಲಿ ಇರುವಂತಹ ಈರುಳ್ಳಿಗೆ, ಡ್ರೈ ಆಗಿರುವಂತಹ ಈರುಳ್ಳಿಗೆ ರೇಟ್ ಚೆನ್ನಾಗಿ ನಡೀತಾ ಇದೆ. ಇದು ಇಪ್ಪತ್ತು ರೂಪಾಯಿ ಕೆ ಜಿ ಇದೆ, ಎರಡು ಸಾವಿರ ರೂಪಾಯಿ ಆಗುತ್ತೆ ಕ್ವಿಂಟಲ್ ನೋಡಬಹುದು. ಇಪ್ಪತ್ತು ರೂಪಾಯಿ ಒಂದು ಕೆ ಜಿಯ ಈರುಳ್ಳಿ ಯಾವ ಸೈಜಲ್ಲಿದೆ ಆ್ಯಂಡ್ ಡ್ರೈ ಆಗಿದೆಯೋ ಇಲ್ವೋ, ಎಷ್ಟು ಯಾವ ರೀತಿ ಕಲರ್ ಇದೆ ಪ್ರತಿಯೊಂದನ್ನು ನೋಡ್ಕೊಳ್ಬೇಕಾಗತ್ತೆ. ಇಪ್ಪತ್ತು ರೂಪಾಯಿಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಈರುಳ್ಳಿ ಸಿಗ್ತಾ ಇದೆ. ಇದು ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ನೋಡ್ಬೋದು, ಇಪ್ಪತ್ತ್ಮೂರು ರೂಪಾಯಿಗೆ ಇವತ್ತಿನ ದಿನ ಟಾಪ್ ರೇಟ್ ನಡೀತಾ ಇದೆ. ನೋಡಬಹುದು, ಇಪ್ಪತ್ತ್ಮೂರು ರೂಪಾಯಿಗೆ ಒಂದು ಕೆ ಜಿ, ಒಂದು ಕ್ವಿಂಟಲ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಆಗುತ್ತೆ ಕ್ವಿಂಟಲ್. ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಒಂದು ಟಾಪ್ ರೇಟ್ ನೀವು ನೋಡ್ತಾ ಇದ್ದೀರಂದರೆ ಇವಾಗ ಇವಾಗ ನೋಡ್ತಿರುವಂಥದ್ದು ಇಪ್ಪತ್ತ್ಮೂರು ರೂಪಾಯಿ ಈರುಳ್ಳಿ, ಇಪ್ಪತ್ತ್ಮೂರು ರೂಪಾಯಿ ಕೆ ಜಿ ಈರುಳ್ಳಿ ನೋಡಬಹುದು. ಇದು ಟಾಪ್ ರೇಟಿನ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನ ಈರುಳ್ಳಿ ಆಗಿತ್ತು. ನೋಡಬಹುದು, ಪ್ರತಿಯೊಂದನ್ನು ಗಮನಿಸ್ಕೊಳ್ಳಿ. ಇದಕ್ಕಿಂತನೂ ಸ್ವಲ್ಪ ಸೈಜ್ ಚೆನ್ನಾಗಿದ್ದು ಅಥವಾ ಡ್ರೈ ಆಗಿದ್ದರೆ ನಿಮಗೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ರೂಪಾಯಿ ತನಕನೂ ಈರುಳ್ಳಿ ಹೋಗ್ತಾ ಇದೆ ಇವಾಗ ಮಾರ್ಕೆಟ್ನಲ್ಲಿ. ಟಾಪ್ ರೇಟ್ ಬಂದುಬಿಟ್ಟು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ರೂಪಾಯಿ, ಇಪ್ಪತ್ತೈದು ರೂಪಾಯಿ ಟಾಪ್ ರೇಟು. ಆ್ಯಂಡ್ ಈರುಳ್ಳಿಗೆ ಇವತ್ತು ನಿಮಗೆ ಕೇವಲ ಮೂರು ರೂಪಾಯಿ, ನಾಲ್ಕು ರೂಪಾಯಿ, ಐದು ರೂಪಾಯಿಂದ ಈರುಳ್ಳಿ ರೇಟು ಶುರುವಾಗ್ತಾ ಇದೆ. ಆ್ಯಂಡ್ ಟಾಪ್ ರೇಟ್ ಬಂದುಬಿಟ್ಟು ನಿಮಗೆ ಇವತ್ತಿನ ದಿನ ಯಶವಂತಪುರ ಮಾರ್ಕೆಟ್ನಲ್ಲಿ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ರೂಪಾಯಿ ಟಾಪ್ ರೇಟ್ ನಡೀತಾ ಇದೆ. ಯಾರೆಲ್ಲ ಯಶವಂತಪುರ ಮಾರ್ಕೆಟಿಗೆ ಬಂದು ವ್ಯಾಪಾರನ ಮಾಡಬೇಕು ಅಂತಿದ್ದೀರೋ ಇನ್ನು ಮುಂದೆ ಯಶವಂತಪುರ ಮಾರ್ಕೆಟ್ನಲ್ಲಿ ಏನು ರೇಟ್ ನಡೀತಿದೆ ಅನ್ನೋದನ್ನ ತಿಳ್ಕೊಳ್ಳಿ. ಇವತ್ತಿನ ದಿನ ಇವತ್ತಿನ ದಿನ ತಿಳ್ಕೊಂಡು ನೀವು ನಾಳೆ ಕೂಡ ಬರಬಹುದು ಮಾರ್ಕೆಟಿಗೆ. ಯಾಕಂದರೆ ಇವತ್ತು ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು ನಡೀತಿದೆ ಅಂದರೆ ಸೇಮ್ ರೇಟಲ್ಲೇ ನಡೀತಾ ಇರುತ್ತೆ ಅಂತ ಏನು ಚೇಂಜಸ್ ಇರಲ್ಲ. ಆ್ಯಂಡ್ ಬೈ ಚಾನ್ಸ್ ಏನಾದ್ರು ಡೌನ್ ಆದರೂ ಕೂಡ ನಾವು ಇನ್ಫಾರ್ಮ್ ಮಾಡ್ತಾನೆ ಇರ್ತೀವಿ. ನಮ್ಮ ಚಾನಲ್ನ ನೋಡಿದ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜೊತೆಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಆದಷ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ವಿಡಿಯೋ ನೋಡಿದ ತಕ್ಷಣವೇ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ನಿಮಗೆ ಇವಾಗ ನಾವು ಎವ್ರಿ ಡೇ ವಿಡಿಯೋಗಳನ್ನ ಹಾಕ್ತಾ ಇರ್ತೀವಿ. ನಿಮಗೆ ನೋಟಿಫಿಕೇಷನ್ ಬರಬೇಕು ಅಂದರೆ ಬೆಲ್ ಐಕನ್ ಮೇಲೆ ನೀವು ಕ್ಲಿಕ್ ಮಾಡಬೇಕು. ಅಲ್ಲಿ ಬೆಲ್ ಗಂಟೆ ಟೈಪಲ್ಲಿ ನಿಮಗೊಂದು ಮಾರ್ಕ್ ಕಾಣಿಸ್ತಾ ಇರುತ್ತಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮಾತ್ರನೇ ನಾವು ಹಾಕಿದ ತಕ್ಷಣವೇ ನೀವು ಕೂಡ ವಿಡಿಯೋಗಳನ್ನ ನೋಡಬಹುದು. ಆ್ಯಂಡ್ ನಿನ್ನೆ ದಾಸನಪುರ ಮಾರ್ಕೆಟ್ ಬಗ್ಗೆ ನಿಮಗೆ ಅಪ್ಡೇಟ್ ಕೊಟ್ಟಿದ್ದೆ, ತುಂಬಾ ಗಲಾಟೆ ಆಗ್ತಾಯಿತ್ತು ಅಂತ ಹೇಳಿಬಿಟ್ಟು. ಬಟ್ ಇವತ್ತು ಎಂದಿನಂತೆ ವ್ಯಾಪಾರ ನಡೀತಾ ಇದೆ, ಯಾವುದೇ ರೀತಿಯ ಮಳಿಗೆಗಳು ಕೂಡ ಕ್ಲೋಸ್ ಆಗಿಲ್ಲ. ಇವತ್ತಿನ ದಿನ ದಾಸನಪುರ ಮಾರ್ಕೆಟ್ನಲ್ಲಿ ಎಂದಿನಂತೆ ವ್ಯಾಪಾರ ಕೂಡ ನಡೀತಾ ಇದೆ. ಸೊ ಇದಿಷ್ಟಾಗಿತ್ತು ಇವತ್ತಿನ ಯಶವಂತಪುರ ಮಾರ್ಕೆಟ್ನ ಮಾಹಿತಿ. ಸೊ ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ಚೆಕ್ ಮಾಡ್ತಾ ಹೋಗೋಣ. ನೋಡ್ತಾ ಇರಬಹುದು, ಇದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸು. ಅದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನು ಎಪ್ಪತ್ತಾರು ಸಾವಿರದ ಎಂಟುನೂರ ಇಪ್ಪತ್ತ್ನಾಲ್ಕು ಬ್ಯಾಗ್ಸ್ ಬಂದಿದೆ. ಪೊಟ್ಯಾಟೊ ಹತ್ತೊಂಬತ್ತು ಸಾವಿರದ ಮುನ್ನೂರ ತೊಂಬತ್ನಾಲ್ಕು ಬ್ಯಾಗ್ಸ್ ಬಂದಿದೆ. Garlic four thousand four eighty four bags ಬಂದಿದೆ. ಹಾಗೆ ಶುಂಠಿ ಮುನ್ನೂರ ತೊಂಬತ್ತೆಂಟು ಬ್ಯಾಗ್ಸ್ ಬಂದಿದೆ. ಸೊ ಎಷ್ಟು ವೆಹಿಕಲ್ಸ್ ಬಂದಿದೆ ಅನ್ನೋದನ್ನ ನೀವು ಇದರಲ್ಲಿ ಗಮನಿಸ್ಕೋಬೇಕಾಗತ್ತೆ. ಇದಿಷ್ಟು ಇವತ್ತಿನ ಯಶವಂತಪುರ ಮಾರ್ಕೆಟ್ಗೆ ಬಂದಿರುವಂತಹ ಅರೈವಲ್ಸು. ಇದರಲ್ಲಿ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಹಾಗೆಯೇ ನಮ್ಮ ನಂಬರ್ನ ಹಳೆ ಎಲ್ಲ ವೀಡಿಯೋದಲ್ಲೂ ನಾನು ಮೆನ್ಷನ್ ಮಾಡಿರ್ತೀನಿ, ಈ ವಿಡಿಯೋದಲ್ಲಿ ಮೆನ್ಷನ್ ಮಾಡಿಲ್ಲ ಅಷ್ಟೇ. ಹಳೆ ವಿಡಿಯೋಗಳಲ್ಲಿ ಆಲ್ಮೋಸ್ಟ್ ಎಲ್ಲದರಲ್ಲೂ ನಾವು ನಂಬರ್ನ ಹಾಕಿದ್ದೀವಿ. ಆ ನಂಬರ್ನ ತಗೊಂಡು ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ನಿಮಗೆ ಫುಲ್ ನಮ್ಮ ಅಂಗಡಿಯ ಅಡ್ರೆಸ್ ಆಗಿರಬಹುದು, ಪಿನ್ ಕೋಡ್ ಆಗಿರಬಹುದು, ಡೀಟೇಲ್ಸ್ ಆಗಿರಬಹುದು, ಲೈಸೆನ್ಸ್ ಆಗಿರಬಹುದು, ಅಥವಾ ನಮ್ಮ ಅಂಗಡಿ ಅಡ್ರೆಸ್ ಆಗಿರಬಹುದು ಅಥವಾ ನಮ್ಮ ವಾಟ್ಸಪ್ ಲಿಂಕ್ ಆಗಿರಬಹುದು, ಪ್ರತಿಯೊಂದು ನಿಮಗೆ ಸಿಗತ್ತೆ. ನೀವು ಹಾಯ್ ಅಂತ ಮೆಸೇಜ್ ಮಾಡಿದ್ರೆ ಸಾಕು, ನಿಮಗೆ ವಾಟ್ಸಪ್ಪಲ್ಲಿ ಪ್ರತಿಯೊಂದು ಡೀಟೇಲ್ಸು ಸಿಗತ್ತೆ. ನೆಕ್ಸ್ಟು ನಾವಿವಾಗ ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟ್ನ ಇವಾಗ ನಾವು ಚೆಕ್ ಮಾಡ್ತಾ ಹೋಗೋಣ. ಇವತ್ತು ಟೋಟಲ್ಲಾಗಿ ನಾ ಯಶವಂತಪುರಕ್ಕೆ ಎ ಪಿ ಎಮ್ ಸಿಗೆ ಬಂದಿರುವಂತಹ ಟೋಟಲ್ ಅರೈವಲ್ಸ್ ಎಷ್ಟು ಅಂದರೆ ಎಂಬತ್ತೊಂದು ಸಾವಿರದ ಮುನ್ನೂರ ಮೂವತ್ತಾರು ಬ್ಯಾಗ್ಸ್ ಬಂದಿದೆ. ನಾನ್ನೂರ ಐದು ವೆಹಿಕಲ್ಸು ಇವತ್ತಿನ ದಿನ ಯಶವಂತಪುರ ಮಾರ್ಕೆಟಿಗೆ ಬಂದಿದೆ. ನೀವೇನೇ ನೋಡ್ತಿರಬಹುದು, ಇದರಲ್ಲಿ ಅರೈವಲ್ಸ್ ಇವಾಗ ಜಾಸ್ತಿ ಬರ್ತಾ ಇರೋ ಅಂಥದ್ದು, ಹಾಗಾಗಿನೇ ರೇಟ್ ಕೂಡ ಸ್ವಲ್ಪ ಕಡಿಮೆ ಬರ್ತಿದೆ. ಹಾಗೆಯೇ ನಮ್ಮ ಕರ್ನಾಟಕ ಕಡೆಯಿಂದ ಬಂದಿರೋದು ಎಪ್ಪತ್ತೈದು ಸಾವಿರ ಬ್ಯಾಗ್ಸು ಬರೀ ನಮ್ಮ ಕರ್ನಾಟಕ ಕಡೆಯಿಂದನೇ ಬಂದಿದೆ. ಅದರಲ್ಲಿ ಒನ್ ಟು ಟೂ ಲಾಟ್ಗೆ ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗಿದೆ. ಅಂದರೆ ಇಪ್ಪತ್ತ್ಮೂರು ರೂಪಾಯಿ ಕೆ ಜಿ, ಇಪ್ಪತ್ತ್ನಾಲ್ಕು ರೂಪಾಯಿ ಕೆ ಜಿ ಟಾಪ್ ರೇಟ್ ನಡೀತಾ ಇದೆ. ಎಕ್ಸ್ಟ್ರಾ ಸೂಪರ್ ಸೈಜು ಎರಡು ಸಾವಿರ ರೂಪಾಯಿಂದ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಹೋಗ್ತಾ ಇದೆ, ಇಪ್ಪತ್ತೆರಡು ಇಪ್ಪತ್ತು ರೂಪಾಯಿಂದ ಇಪ್ಪತ್ತೆರಡು ರೂಪಾಯಿ ತನಕ. ಹಾಗೆ ಹಾಗೆಯೇ ಮೀಡಿಯಮು ಮತ್ತು ಮುಕ್ಕಾಲು ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗ್ತಾ ಇದೆ. ಹಾಗೆ ಗೋಲ್ಟಾ ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗ್ತಿದೆ. ಗೋಲ್ಟಿ ಐನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗ್ತಿದೆ. ಜೋಡಿ ಚಾಪೆಡ್ ಆನಿಯನ್ಗೆ ಇನ್ನೂರು ರೂಪಾಯಿಂದ ನಾನ್ನೂರು ರೂಪಾಯಿ ತನಕ ಹೋಗ್ತಿದೆ. ಸೊ ಇದಿಷ್ಟು ಮಹಾ ಕರ್ನಾಟಕದ ಈರುಳ್ಳಿ ನೋಡಬಹುದು. ಇವತ್ತಿನ ದಿನ ಕರ್ನಾಟಕದ ಈರುಳ್ಳಿಗೆ ಟಾಪ್ ರೇಟ್ ಬಂದ್ಬಿಟ್ಟು ಇಪ್ಪತ್ತ್ಮೂರು ರೂಪಾಯಿಂದ ಇಪ್ಪತ್ತ್ನಾಲ್ಕು ರೂಪಾಯಿ ತನಕ ಹೋಗ್ತಾ ಇದೆ. ಎರಡು ಸಾವಿರದ ಮುನ್ನೂರು ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗ್ತಿದೆ. ಇದು ನಮ್ಮ ಕರ್ನಾಟಕದ ರೈತರು ತಿಳ್ಕೊಳ್ಬೇಕಾಗಿರುವಂತಹ ವಿಷಯ. ಇವಾಗ ನಾವು ಮಹಾರಾಷ್ಟ್ರ ಆನಿಯನ್ಗೆ ನೋಡೋದಾದರೆ, Maharashtra onion one to two ಲಾಟ್ಗೆ ಎರಡು ಸಾವಿರದ ನೂರು ರೂಪಾಯಿಂದ ಎರಡು ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗ್ತಾ ಇದೆ. ಇಲ್ಲಿ ನೂರು ರೂಪಾಯಿ ಕಡಿಮೆನೇ ಇದೆ ಹೊರತು ಜಾಸ್ತಿ ಆಗಿಲ್ಲ. ಕರ್ನಾಟಕದ ಆನಿಯನ್ಗೆ ಕಂಪೇರ್ ಮಾಡಿದ್ರೆ ಮಹಾರಾಷ್ಟ್ರ ಆನಿಯನ್ನು ಕಡಿಮೆನೇ ರೇಟಿಗೆ ಹೋಗ್ತಾ ಇದೆ. ಆ್ಯಂಡ್ ಬಿಗ್ ಸೈಜಲ್ಲಿ ಇರುವಂತಹ ಈರುಳ್ಳಿ ಸಾವಿರದ ಎಂಟುನೂರು ರೂಪಾಯಿಂದ ಎರಡು ಸಾವಿರ ರೂಪಾಯಿ ತನಕ ಹೋಗ್ತಿದೆ. ಮುಕ್ಕಾಲು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗ್ತಾ ಇದೆ. ಮೀಡಿಯಮು ಸಾವಿರದ ಇನ್ನೂರು ರೂಪಾಯಿಂದ ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗ್ತಿದೆ. ಹಾಗೆಯೇ ಬಿಸ್ಕೆಟ್ ಕಲ್ಲರು ಎಂಟುನೂರು ರೂಪಾಯಿಂದ ಸಾವಿರದ ಮುನ್ನೂರು ರೂಪಾಯಿ ತನಕ ಹೋಗ್ತಿದೆ. ಜೋಡಿ ಚಾಪೆಡ್ ಆನಿಯನ್ನು ಐನೂರು ರೂಪಾಯಿಂದ ಎಂಟುನೂರು ರೂಪಾಯಿ ತನಕ ಹೋಗ್ತಿದೆ. ಹಾಗೆ ನಾಸಿಕ್ ಕ್ವಾಲಿಟಿ ಆನಿಯನ್ಗೆ ಏಳ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿ ತನಕ ಹೋಗ್ತಿದೆ. ನಾಸಿಕ್ ನ್ಯೂ ಮತ್ತು Nashik old, Nashik new, first ನಾ ಹೇಳಿರೋದು ನಾಸಿಕ್ ಓಲ್ಡು ಏಳ್ನೂರು ರೂಪಾಯಿಂದ ಸಾವಿರದ ಐನೂರು, ನಾಸಿಕ್ ನ್ಯೂ ಬಂದುಬಿಟ್ಟು ಸಾವಿರದ ಐನೂರು ರೂಪಾಯಿಂದ ಸಾವಿರದ ಎಂಟುನೂರು ರೂಪಾಯಿ ತನಕ ಹೋಗ್ತಿದೆ. ಹಾಗೆಯೇ ಸೋಲಾಪುರ್ ನ್ಯೂ ಆನಿಯನ್ಗೆ ಸಾವಿರ ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗ್ತಿದೆ. ಇದರಲ್ಲಿ ಮಹಾರಾಷ್ಟ್ರ ಆನಿಯನ್ನಲ್ಲಿ ಸೋಲಾಪುರ್ ಆನಿಯನ್ಗೆ ಎರಡು ಸಾವಿರ ರೂಪಾಯಿಂದ ಸಾರಿ ಸಾವಿರ ರೂಪಾಯಿಂದ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಹೋಗ್ತಿದೆ. ಇದು ಟಾಪ್ ರೇಟು ಮಹಾರಾಷ್ಟ್ರ ಕಡೆಯಿಂದ. ಸೊ ಇದನ್ನು ನೀವು ಗಮನಿಸಬೇಕಾಗತ್ತೆ. ಮಹಾರಾಷ್ಟ್ರ ಕಡೆಯಿಂದನೂ ಕೂಡ ನಿಮಗೆ ಸೋಲಾಪುರ ಆನಿಯನ್ಗೆ ಮಾತ್ರನೇ ಎರಡು ಸಾವಿರದ ನಾನ್ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೀತಾ ಇರೋದು. ಕರ್ನಾಟಕ ಕಡೆ ಆನಿಯನ್ಗೂ ಮತ್ತು ಮಹಾರಾಷ್ಟ್ರ ಕಡೆ ಆನಿಯನ್ನು ನಾವು ಚೆಕ್ ಮಾಡೋದಾದರೆ ಸೇಮ್ ರೇಟಲ್ಲೇ ಇದೆ, ಬಟ್ ಅಂತ ಏನು ಚೇಂಜಸ್ ಆಗಿಲ್ಲ.
ಇವಾಗ ಸದ್ಯದಲ್ಲಿ ಈರುಳ್ಳಿ ರೇಟು ಸ್ವಲ್ಪ ಡೌನ್ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಮೂವತ್ತೈದು ನಲ್ವತ್ತು ರೂಪಾಯಿ ತನಕ ಟಾಪ್ ರೇಟ್ ಹೋಗಿರೋದು ಇವಾಗ ಇಪ್ಪತ್ನಾಲ್ಕು ರೂಪಾಯಿ ತನಕ ಟಾಪ್ ರೇಟ್ಗೆ ಬಂದು ನಿಂತಿದೆ. ಸೊ ಇದಿಷ್ಟು ಕರ್ನಾಟಕದ ಆನಿಯನ್ ರೇಟು ಮತ್ತು ಮಹಾರಾಷ್ಟ್ರ ಆನಿಯನ್ ರೇಟು. ಇದರಲ್ಲಿ ನಿಮಗೇನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬಹುದು. ಇದಿಷ್ಟಾಗಿತ್ತು ಯಶವಂತಪುರ ಮತ್ತು ದಾಸನಪುರ ಮಾರ್ಕೆಟ್ನ ಮಾಹಿತಿ. ನಿಮ್ಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮಾಡಬಹುದು. ಹಾಗೆಯೇ ದಾಸನಪುರ ಮಾರ್ಕೆಟ್ ಬಗ್ಗೆ ನೀವು ಇನ್ನೂ ಅಪ್ಡೇಟ್ಸ್ನ ತಿಳ್ಕೊಳ್ಬೇಕು ಅಂದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೇಕು ಅಂದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ತುಂಬ ಲೆಂತ್ ಆಯಿತು, ಬಟ್ ತುಂಬ ಇವತ್ತು ವಿಡಿಯೋಗಳೇ ಜಾಸ್ತಿ ಇದೆ. ಅಂದರೆ ರೇಟ್ ಪ್ರತಿಯೊಂದರಲ್ಲೂ ಒಂದೊಂದ್ರದ್ದು ರೇಟ್ ನಾವು ಮೆನ್ಷನ್ ಮಾಡಿದ್ದೀವಿ, ಹಾಗಾಗಿ ಸ್ವಲ್ಪ ಲೆಂತ್ ಆಯಿತು. ಸೊ ಯಾರೆಲ್ಲ ಇಲ್ಲಿವರೆಗೂ ಈ ವಿಡಿಯೋ ನೋಡಿದ್ದರೋ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.